ಹಾಲೆಲೂಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಾನು ವಂದನೆಯನ್ನು ಸಲ್ಲಿಸ್ತೇನೆ ಪ್ರಿಯರೇ. ಕೀರ್ತನೆ 50ನೇ ಅಧ್ಯಾಯ 23ನೇ ವಚನ ಈ ರೀತಿಯಲ್ಲಿ ಹೇಳ್ತದೆ, ಯಾರು ಸ್ತುತಿ ಯಜ್ಞವನ್ನ ಸಮರ್ಪಿಸ್ತಾರೋ ಅವರೇ ನನ್ನನ್ನು ಗೌರವಿಸುವವರು ಎಂಬುದಾಗಿ. ಪ್ರಿಯರೇ, ನಾವು ದೇವರನ್ನ ಗೌರವಿಸಲಿಕ್ಕೆ, ಆತನ ನಾಮವನ್ನು ಮಹಿಮೆ ಪಡಿಸೋದಕ್ಕಾಗಿ ಕರೆಯಲ್ಪಟ್ಟಿದ್ದೇವೆ ಪ್ರಿಯರೇ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾರೆಲ್ಲ ಆತನಿಗೆ ಸ್ತುತಿ ಯಜ್ಞವನ್ನ ಸಮರ್ಪಿಸ್ತಾರೋ ಅವರು ಆತನನ್ನ ಗೌರವಿಸುವವರೆಂಬುದಾಗಿ. ಯಾರು ನನ್ನನ್ನು ಸನ್ಮಾನಿಸ್ತಾರೋ, ಯಾರು ನನ್ನನ್ನು ಗೌರವಿಸ್ತಾರೋ, ನಾನು ಅವರನ್ನು ಸನ್ಮಾನಿಸ್ತೇನೆ, ನಾನು ಅವರನ್ನ ಗೌರವಿಸ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಒಂದು ವೇಳೆ ನೀನು ದೇವರಿಗೆ ಸ್ತುತಿ ಯಜ್ಞವನ್ನ ಸಮರ್ಪಿಸುವುದಾದರೆ ನೀನು ದೇವರನ್ನ ಗೌರವಿಸುವ ವ್ಯಕ್ತಿ ಆಗಿದ್ದಿ. ಅದಕ್ಕಾಗಿ ಕೀರ್ತನೆ 34:1 ಹೇಳುತ್ತದೆ, ಎಡೆಬಿಡದೆ ಯೆಹೋವನ ಸ್ತೋತ್ರವು ನನ್ನ ಬಾಯಲ್ಲಿರುವುದು ಎಂಬುದಾಗಿ. ಪ್ರಿಯರೇ, ನೋಡ್ರಿ, ದೇವರ ಸ್ತೋತ್ರ ಯಾವಾಗ ನಮ್ಮ ಬಾಯಲ್ಲಿರ್ತದೋ ನಾವು ದೇವರನ್ನ ಗೌರವಿಸುವವರಾಗಿದ್ದೇವೆ ಪ್ರಿಯರೇ. ಯಾವಾಗ ನಾವು ದೇವರನ್ನ ಗೌರವಿಸ್ತೇವೋ ದೇವರಿಂದ ನಾವು ಆಶೀರ್ವಾದಗಳನ್ನ ಹೊಂದುವವರಾಗಿದ್ದೇವೆ. ಈ ಒಂದು ನೂತನ ತಿಂಗಳಲ್ಲಿ ನಾವು ಪ್ರವೇಶಿಸ್ತಾ ಇದ್ದೇವೆ ಪ್ರಿಯರೇ. ನಾವು ಸ್ತುತಿಯೊಡನೆ ಈ ಒಂದು ತಿಂಗಳಲ್ಲಿ ಪ್ರವೇಶಿಸೋಣ. ಬೈಬಲ್ ಹೇಳುತ್ತದೆ, ಇಸ್ರಾಯೇಲ್ಯರ ಸ್ತೋತ್ರ ಸಿಂಹಾಸನದಲ್ಲಿ ಇರುವಾತನೇ ನೀನು ಪವಿತ್ರ ಸ್ವರೂಪನು. ಪ್ರಿಯರೇ, ನಾನು ನೀನು ಮಾಡುವ ಸ್ತೋತ್ರದಲ್ಲಿ ದೇವರು ಆಸೀನನಾಗಿದ್ದಾನೆ. ಆ ದಿನ ಇಸ್ರಾಯೇಲ್ಯರು ಆ ಯೆರಿಕೋ ಕೋಟೆಯನ್ನ ಜಯಿಸಲು ದೇವರವರಿಗೆ ಕೊಟ್ಟಂತ ಸೂತ್ರ ಏನ್ ಗೊತ್ತಾ? 7 ದಿವಸ ಯೆರಿಕೋ ಕೋಟೆಯ ಸುತ್ತಲೂ ನೀವು ಸುತ್ತಿರಿ ಎಂಬುದಾಗಿ. ಏಳನೇ ದಿನ ಅವರು ದೇವರನ್ನು ಸ್ತುತಿಸಿ ಆರ್ಭಟಿಸುವಾಗ ಆ ಒಂದು ಯೆರಿಕೋ ಕೋಟೆ ಕೆಡವಿ ಬಿದ್ದು ನೆಲಸಮವಾಗುವುದನ್ನು ನಾವು ನೋಡುತ್ತಾ ಇದ್ದೇವೆ ಪ್ರಿಯರೇ. ಈ ತಿಂಗಳು ನೀನು ಕೂಡ ದೇವರನ್ನ ಸ್ತುತಿಸಿ ದೇವರನ್ನ ಮಹಿಮೆ ಪಡಿಸುವುದಾದರೆ, ದೇವರನ್ನ ಗೌರವಿಸುವುದಾದರೆ, ನಿನ್ನ ಯೆರಿಕೋ ಕೋಟೆ ಏನೇ ಆಗಿರಲಿ, ನಿನ್ನ ಸ್ತುತಿಯ ಮೂಲಕ ನಿನ್ನ ಯೆರಿಕೋ ಕೋಟೆ ಅದು ಕೆಡವಿ ಬೀಳುವಂಥದ್ದಾಗಿದೆ. ನೀನು ಜಯವನ್ನ ಕಾಣುವಂಥವನು, ಕಾಣುವಂಥವಳು ಆಗಿದ್ದಿ. ಸ್ತುತಿಸುವವರು ಸೋತೋಗ್ಲಿಕ್ಕೆ ಸಾಧ್ಯವಿಲ್ಲ. ಸ್ತುತಿಸುವವರು ಜಯದಲ್ಲಿ ಜೀವಿಸುತ್ತಾರೆ. ಸ್ತುತಿಸುವವರೇ ದೇವರನ್ನ ಗೌರವಿಸ್ತಾರೆ. ಸ್ತುತಿಸೋಣವ, ಜಯವನ್ನು ಹೊಂದೋಣ. ಸ್ತುತಿಸಿ ಜಯದಲ್ಲಿ ನಾವು ಜೀವಿಸೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್.